ಅಣ್ಣ, ಆರಾಮಾಗೆ ಮನೆ ಕಡೆ ಹೋಗೋಣ, ಟೈಮ್ ಐತೈತಿ. ಆಮೇಲೆ ನಿಮ್ಮವ್ವ ಹುಡಿಕೊಂಡು ಬಂದರು ಬಂದ್ಬಿಡ್ತಾಳೆ. ಆ, ಯಾಕಣ, ಮನೆ ಕಡೆ ಹೋಗು ಸಾಕು.
ಹೋಗಕ್ಕಿಲ್ಲ ಅಂದರೆ ನಾ ಹೋಗಕ್ಕಿಲ್ಲ. ನನಗೆ ನನ್ನ ದೇವತೆ ನನ್ನ ದೇವತೆ ಕಾಣಿಸ್ತಾನೆ ಇಲ್ಲ. ಎಲ್ಲಿಗೆ ಅಂತ ಹೋಗೋದು? ಆ ಹಾಳಾದ ಮನೆಗೆ ಹೋದ್ರೆ ನನ್ನ ಹೆಂಡತಿ ಮುಸುಡಿನೇ ನೋಡ್ಬೇಕಾಯ್ತತೆ. ನನಗೆ ನನ್ನ ದೇವತೆ ಕಾಣಿಸ್ತಿಲ್ಲ ಕಣ್ಲಾ.
ಅದಂಗಲ್ಲ ಕಣಣ, ಮನೆ ತಕ್ಕೆ ಒಂದ್ ಕಿತ ಹೋಗಿದ್ದು ಬಾ ಹೋಗು. ಎರಡು ದಿನ ಆಗೈತೆ. ಹಟ್ಟಿ ತಕ್ ನೀನು ಹೋಗಿಲ್ಲ ಅಂದ್ರೆ ನಿಮ್ಮವ್ವಯ್ಯ ಜೊತೆಗೆ ನನ್ನ ಹುಡಿಕೊಂಬಂದು ಪೀಸ್ ಪೀಸ್ ಮಾಡ್ಬಿಡ್ತಾಳೆ. ಅದೇ ಭಯ ನನಗೆ, ಇನ್ನೇನಿಲ್ಲ. ನೀನು ಕರ್ಕೊಂಡು ನಂಗೇನು ಸುತ್ತಾಡೋಕ್ಕೆ ಹಾಂ ಭಯ ಇಲ್ಲ ಕಣಣೋ. ನಿಮ್ಮ ಅವ್ವನ ಕಂಡ್ರೆ ಸ್ವಲ್ಪ ಸಾನೇ ಭಯ.
ಏ, ನಮ್ಮವ್ವ ನಿಂಗೇನು ಮಾಡಲ್ಲ, ಸುಮ್ಮನೆ ಇರ್ಲ. ಈ ಬಾಟ್ಲಲ್ಲಿ ನಮ್ಮ ಹುಡುಗಿ ನಮ್ಮ ಹುಡುಗಿ ಕಾಣ್ತವಳೆ ಕಲ. ಎಲ್ಲಿಗೋದ್ಲ ನಮ್ಮ ಹುಡುಗಿ? ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳೋ, ಸುಮಪಾನವೇ ಅವಳಾಗುತ್ತಾ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತಾ ನನ್ನ ಜೀವ ಹೀರಿದಳು. ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳೋ, ಸುಮಪಾನವೇ ಅವಳಾಗುತ್ತಾ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತಾ ನನ್ನ ಜೀವ ಹೀರಿದಳು. ಆಹಾ ಆಹಾ. ಸೂಜಿ ಮಲ್ಲಿ ಹೂವನ ಹೃದಯ ತುಂಬಿಕೊಂಡೆ, ಹೂ ಈಗ ಹವಾಯಿತೆ. ಪ್ರೀತಿಯಿಂದ ಕುಕ್ಕಿ ನೀನೋಯಿಸಿದೆ ಏಕೆ ಹೇಳು ನೀ? ಪ್ರತಿದಿನ ನಾನು ಕುಡಿವೆ, ನಿನ್ನ ನೆನಪಲ್ಲಿ ಹಾಡಿ ಕುಣಿವೆ, ನಲಿವೆ ಅವಳೇ. ಹೇ ಹೇ, ನಾನೇನು ದೇವದಾಸನಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ.
ಬುಡಣ ಬುಡಣ, ಅವಳು ಚಿಂತೆ ಬುಡಣ. ಅಣ್ಣ, ನೀನು ಕುಡ್ದು ಕುಡ್ದು ಹಂಗೆ ಮ್ಯಾಕ್ ಹೋದಿ ಏನೋ ಗೊತ್ತಿಲ್ಲ. ಅವರಿಬ್ರು ಮಾತ್ರ ಸುಖವಾಗಿ ಚೆನ್ನಾಗಿರ್ತಾರೆ ನೋಡ್ಬಂತೆ. ನೀನು ಈ ಥರ ಕುಡ್ಕೊಂಡು ಕುಡ್ಕೊಂಡು ಹುಚ್ಚನ್ ಥರ ತಿರ್ಗಾಡ್ತಿದ್ರೆ ಏನಿಲ್ಲ. ಆಮೇಲೆ ಅವಳು ಅವನಿಗೆ ಆ ಪಿಕ್ಸು.
ಏನ್ಲ ಹೇಳ್ತಾ ಇದ್ಯಾ ಲೊಪ್ಪರ್? ಎಂಥದ್ದು ಮಾತಾಡ್ತಿದ್ಯೋ ಬೇವರ್ಸಿ? ಅಲ್ಲ ಕಳ್ಳ, ನಾನು ಅಂದ್ರೇನು? ನನ್ನ ಹತ್ರ ಏನು ಆಸ್ತಿ ಇಲ್ವಾ, ಅಂ ಅಂತಸ್ತಿಲ್ವಾ, ನನ್ನ ಹತ್ರ ಐಶ್ವರ್ಯ ಇಲ್ವಾ? ಎಲ್ಲ ಇದ್ಕೊಂಡು ಹೋಗಿ ಹೋಗಿ ಆ ಕಾಂಜಿ ಪಿಂಜಿ ಆ ಜೀವ ನನ್ನ ಮಗ ನಿಂದ ಬಿದ್ದವಳಲ್ಲ ಅವಳು. ಹಾಂ, ನನ್ನ ಹತ್ರ ಎಲ್ಲ ಇದೆ ಕಣೋ, ಹಾಳಾದವಳು ಅವಳೊಬ್ಬಳಿಲ್ಲ ಕಣೋ. ಅವಳಜ್ಜಿ ಹೆಂಗಾದ್ರೂ ಮಾಡಿ ಅವಳು ನನಗೆ ಬೇಕು ಅನ್ನೋ ಥರ ಏನೇನೋ ಮಾಡ್ತಾಯಿದ್ದೀನಿ. ಅವಳು ನನ್ನ ಮೂಸಿ ಮೂಸಿನೂ ನೋಡ್ತಾ ಇಲ್ವಲ್ಲೋ. ಆ ಹೀರೋಯಿನ್ ಮಾಲ್ ಹೆಸ್ರು ಕಂಡಂಗೆ ಕಾಣ್ತಾಳೆ. ಅಟ್ಲೀಸ್ಟು ಅದ್ಯಾವ್ದದು ಸಾಂಗು? ಹಾಂ, ಜಟ್ಕಾಕಿದರೆ ಅತ್ತಿ ಪ್ಯಾಟೆ ಗೊಗುಮ್ಮ, ಹೇ ಜಟ್ಕಾಕಿದರೆ ಅತ್ತಿ ಪ್ಯಾಟೆ ಗೊಗುಮ್ಮ, ಜರ್ದ ಬೀಡ ತಿಂತ ಕರ್ಗ ನೋಡುಮ್ಮ, ಹೇ ಜಟ್ಕಾಕಿದರೆ ಹತ್ತಿ ಪ್ಯಾಟೆ ಗೊಗುಮ್ಮ, ಜರ್ದ ಬೀಡ ತಿಂತ ಕರ್ಗ ನೋಡುಮ್ಮ ಅಂತ ಹಾಡು ಹೇಳ್ಕೊಂಡಾದ್ರೂ ನಾನು ಹೊಡ್ಕೊಂಡು ಬಡ್ಕೊಂಡು ನನ್ನನ್ನು ಮುದ್ದು ಮಾಡ್ದ ಮುದ್ದು ಮಾಡ್ಬಾರ್ದಿತ್ಲ ನನ್ನನ್ನು. ಹಂಗಾದ್ರೂ
ಓಲಿ ಬಿಡೋಣ, ಓಲಿ ಬಿಡೋಣ, ಸಮಾಧಾನ ಮಾಡ್ಕೊಳ್ಳೋಣ ಅಣ್ಣ. ನಿಂದ ಅಮ್ಮಯ್ಯ ಮನೆ ಕಡೆ ಹೋಗೋಣ. ಆ ನಿನ್ನ ಹೆಂಡ್ತಿ ನಿನ್ನ ಮಗ ಮತ್ತು ನಿಮ್ಮವ್ವ ಕಾಯ್ತಾ ಇರ್ತಾರೆ. ಎರಡು ದಿನ ಬೇರೆ ಇಲ್ಲ ಹಟ್ಟಿಲಿ ಹುಡುಕೆ ಹುಡುಕಿರ್ತಾಳ ಕಣೋ. ಅಪ್ಪಿ ತಪ್ಪಿ ಏನಾದರೂ ನಿಮ್ಮವ್ವ ನಾನು ನೀನು ಜೊತೆಗಿದ್ದಿದ್ದು ನೋಡ್ತು ಅಂದರೆ ಬೀಳ್ತವ್ ಕಣಣ್ಣ, ನನಗೆ ಒದೆ ಬೀಳ್ತವೆ, ಸರಿಯಾಗಿ ಬೀಳ್ತವ್ ಕಣಣ್ಣ. ಓಹೋಹೋಹೋ, ನೋಡ್ರಪ್ಪ ಗಾಡಿ ಫುಲ್ಲು ಟೈಟು. ಅಪ್ಪೋ ಸದ್ಯ ಆ ಗೌಡ್ತಿ ಅಮ್ಮನ ಜೊತೆ ನಾನೇನಾದ್ರೂ ಈ ಥರ ಸುಳ್ಳು ಪಳ್ಳಿ ಹೇಳಿ ನಾನು ಇವನ ಜೊತೆನೇ ಇದ್ದೆ, ಅಲ್ಲಿ ಗದ್ದೆ ಕೆಲಸ ಮಾಡ್ಕೊಂಡಿದ್ದೆ ಅಂತ ಏನಾರು ಸುಳ್ಳು ಹೇಳ್ತಿದ್ದೆ ಅಂದರೆ ಮುಗೀತು ನನ್ನ ಕತೆ. ತಯ್ಯ ತಕ್ಕ ತಕ್ಕ ತಯ್ಯ ತಕ್ಕ ಅಂತ ಚೆನ್ನಾಗಿ ನನ್ನನ್ನು ಕುಣಿಸ್ತಿದ್ಲು. ಯಾಕಪ್ಪ ಬೇಕು, ಬ್ಯಾಡ ಕಣಪ್ಪ ಬೇಡ, ಈ ಬಿಕ್ನಾಸಿ ಬತ್ತವನಲ್ಲ ಹೇಳ್ಬಿಡ್ತೀನಿ, ಹೋಗಕ್ಕಾರ ಹೋಗ್ಲಿ, ಇಲ್ಲ ಮೋರಿ ಪಕ್ಕನಾದ್ರೆ ಬಿಟ್ಟು ಸಾಯ್ಲಿ, ನನಗೆ ಹಾಕ್ಬೇಕು. ಏನು ಆವಾಗವಾಗ ಕೇಳಿದಾಗ ಕುಡಿಸ್ತಾನಲ್ಲ ಅದೊಂದು ಋಣಕ್ಕಾದ್ರೂ ಹೇಳೇ ಹೇಳ್ತೀನಿ. ಅಣ್ಣ ಮುರಳಿ ಅಣ್ಣ. ಓ ಏನ್ಲಾ ಎಲ್ಲಿಗ್ಲ ಹೊಂಟೋಗಿದೆ?
ಯಾರ್ಲಾ?
ಏ ನಾನು ಕಣೋ ಅಣ್ಣ, ನಿಮ್ಮವ್ವ ಸಿಕ್ಕಿತ್ತು ಎರಡು ದಿನ ತವಿಂದ ಮನೆ ಕಡೆಗೆ ಹೋಗಿಲ್ವಂತೆ, ಏನೋ ಗದ್ದೆ ಪದ್ದೆ ಅಂತ ಆ ಜೀವನ್ ಕೊಟ್ಟಿದ್ಯಲ್ಲ ಗದ್ದೆ ತವ ಹೋಗಿತ್ತು ನಿಮ್ಮವ್ವ.
ಏನ ಅವ್ವನ? ಯಾರಿಗೆ ಅವ್ವ, ಯಾರವ್ವ? ಇನ್ನು ನಂಗೆ ಯಾವ ಅವ್ವನೂ ಗೊತ್ತಿಲ್ಲ, ಹೂವನೂ ಗೊತ್ತಿಲ್ಲ. ಹೋಗಲ್ಲೇ.
ಇದೇನಣ್ಣ ಹಿಂಗ್ ಮಾತಾಡ್ತಿದ್ಯೆ? ವಾ ಗೌಡ್ತಿ ಮರೆ ಬಂದ್ರಾ?
ಅವ್ವ ಅಲ್ವಾ? ಹಾಂ, ಗೌಡ್ತಿ ಅಮ್ಮ ಅಂತವ್ ನೀವು ಬಿಕ್ಕನಸಿ. ಅವ್ವ ಬಂದ್ಬಿಟ್ಲಾ? ಅಯ್ಯೋ, ಎರಡು ದಿನ ದಿನದಿಂದ ಮನೆ ಕಡೆಗೆ ಹೋಗಿಲ್ಲ ಏನಿಲ್ಲ. ಅಯ್ಯಯ್ಯೋ, ಕೈಯಲ್ಲಿ ಬೇರೆ ಬಾಟ್ಲಿ ಇಟ್ಕೊಂಡಿದ್ದೀನಿ, ಏನು ಮಾಡೋದು ಏನು ಕತೆ? ಬಾಟ್ಲ ತೂದಸ್ತು ಬಿಟ್ಟಿದ್ದೀನಿ. ಅವ್ವ.
ಏನಣ್ಣ ಅವನ್ ಹುಡುಕ್ತಿದ್ಯಾ? ಏನೋ ಅವನ್ನೆಲ್ಲ ತಮಾಷೆ ಮಾಡ್ತಿದ್ದೇನೋ. ಅವ್ವ ಇಲ್ಲೆಲ್ಲಿ ಬಂದಳು? ಹಾ ಅದೇನಂತ ಕೇಳಿ ನೋಡು ಹೋಗ್ಲಿ.
ಅಯ್ಯೋ ಬೇವರ್ಸಿ ಬಿಕ್ಕನಾಸಿ, ಏನ್ಲ ಬಂದಿದ್ದದು ನಿನಗೆ ದೊಡ್ಡ ರೋಗ ಮೊಲಾಗ್ರು ಬಂದು ಸಾಯ ನೀನು ಆರಾಮಾಗಿ ಕುಡ್ಕೋಂತ ಏನೋ ನೆನ್ಸ್ಕೊಂತ ಬತ್ತಿದ್ದೆ. ನಿನ್ನೇನ್ಲ ಮಧ್ಯದಲ್ಲಿ ನಮ್ಮವ್ವನ ಹೆಸರು ಹೇಳ್ಬಿಟ್ಟು ಕುಡ್ದಿರೋದೆಲ್ಲ ನಸೆ ಒಂಟೋಗಂಗ್ ಮಾಡ್ಬಿಟ್ಟೆ. ಬೇವರ್ಸಿ ಬೇವರ್ಸಿ.
ಅಣ್ಣ ನೀನೇನಾದರೂ ಅನ್ಕೋ, ಆದರೆ ನಿಮ್ಮವ್ವ ಗದ್ದೆ ತಗೋ ಸಿಕ್ಕಿದ್ಲು ನೋಡು ಮತ್ತೆ. ಹಾಂ, ಆಮೇಲೆ ನಂಗೆ ಬೈಯುವಂತೆ ಹೋಗಟ್ಟಿಗೆ. ಇನ್ನೇನಿಲ್ಲ ಪಾಪ, ಆ ಯಮ್ಮ ಅಲ್ಲಿ ಇಲ್ಲಿ ಅಂತ ಹುಡುಕ್ತಾನೆ ಅವಳೆ. ಅಪ್ಪಿ ತಪ್ಪಿ ಏನಾದ್ರೂ ಅಕಸ್ಮಾತು ನೀ ಹಿಂಗೆ ನಿನ್ನ ಅವತಾರದಲ್ಲಿ ನೋಡ್ಬಿಟ್ಟಿದ್ರೆ ನಿಮ್ಮವ್ವ ಇವತ್ತು ನಿನ್ನನ್ನು ಅದೇನು ಮಾಡ್ತಿದ್ಲು ಏನೋ ಗೊತ್ತಿಲ್ಲ. ಅರ್ಜೆಂಟು ಮನೆ ತಕೊ ಹೋಗ್ಬೇಕಂತೆ. ಏನು ಕತೆನೋ ಏನೋ ನನಗಂತೂ ಗೊತ್ತಿಲ್ಲ ಅಪ್ಪ, ಏನು ವಿಷಯ ಅಂತ ನೀನೇ ಕೇಳೋಗು.
ಏಂತಕ್ಕೆ ಬಂದಿದ್ಲಪ್ಪ? ಏನೋ ಹೇಳ್ದಂಗಿತ್ತಲ್ಲ, ಏನೋ ಮನೆ ತಕ್ಕ ಹೋಗ್ಬಿಟ್ಟು ಅದೇನೋ ಅಂತ ವಿಚಾರ್ಸೋಣ ನಾ ಅಂತ ಎರಡು ದಿನ ಆಗದೆ ಬಂದು ತಡಿ ತಡಿ ಹೋಗಿ ನೋಡ್ತೀನಿ ಏನು ಎತ್ತ ಅಂತ. ಆಮೇಲೆ ಏನಿಲ್ಲ, ನಾನು ಕುಡ್ದಿಲ್ಲ ಇಲ್ದಾಗ ನನ್ನನ್ನು ಚೆನ್ನಾಗಿ ಬಾಂಡ್ಲಿ ಒಳಗೆ ಹಾಕು ಉರ್ದ್ರು ಉರ್ದು ಬಿಡ್ತಾಳೆ. ಯಾಕೆ ಬೇಕು ನನ್ನ ಹೆಂಡ್ರು ತಿನ್ನೋಳು, ಇದೇ ಚಾನ್ಸ್ ಅಂತ ಸಿಕ್ಕಿ ಅತ್ತ ಸೊಸೆ ಇಬ್ಬರೂ ಒಂದಾಗ್ಬಿಟ್ರೆ ಇನ್ನೂ ಕಷ್ಟ. ಇವ್ರನ್ನ ಮಾತಾಡಿ ಮಾತಾಡ್ದೆ ನನಗೆ ದೂರ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಮಾತಾಡೋದಿಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ಹಾಕಂಗಿಲ್ಲ ಹಂಗೆ ಇಟ್ಟಿದ್ದೀನಿ. ನನಗೆ ಈಜಿ ಆಗಲಿ ಅಂತ. ಇವ್ರು ಏನಾದರೂ ನಪ್ಪಿ ತಪ್ಪಿ ಇದೇ ಟೈಮಲ್ಲಿ ಒಂದಾಗ್ಬಿಟ್ರೆ ನನ್ನನ್ನು ಇಬ್ಬರನ್ನೂ ದೂರ ಮಾಡಿಬಿಡ್ತಾರೆ. ಬೇಡ ಬೇಡ, ಮೊದಲು ಹೋಗಿ ಮನೆ ಸೇರ್ಕಮ್ಮ. ಆಹಾ ಹೋಗು, ಇದನ್ನಾದರೂ ಹೇಳ್ದಲ್ಲ, ಹೋಗು ಹೋಗು. ನೀನೊಬ್ಬ ಎಂಟಿ ಗುಲಾಮ್ ಅಂತಂದು ಯಾವಾಗಲೂ ಎಂಡ್ರು ಎಂಡ್ರು ಬೈತಾಳೆ ಬೈತಾಳೆ ಅನ್ಕೊಂಡು ಹಾಂ ನಮ್ಮ ಜೊತೆ ಏಂತಕ್ಕೋ ಬರ್ಬಿಡಕ್ಕಲ್ಲ ನೀನು. ನೋಡ್ಕೊತೀನಿ ನೋಡ್ಕೊತೀನಿ, ಇವಾಗ ಹೋಗು ಹೋಗು, ಮುಂದಕ್ಕೈತೆ ನಿಂಗೆ.
ಏನೋ ಬಿಡೋಣ, ನಮ್ಗೆ ಯಾಕಣ, ಹೋಗ್ಲಿ ಬಿಡಿ, ಹುಷಾರಾಗಿ ಹೋಗಿ. ದೊಡ್ಡವ್ರ ವಿಚಾರ ಸುಮ್ಮನೆ ಏಂತಿಗೆ ಮಾತಾಡೋದು, ನಾನು ಯಾಕಣ ನಿನ್ನ ಸಮ ನಿಂತ್ಕೊಂಡು ಮಾತಾಡೋಕದ್ದ ಖಂಡಿತ ಇಲ್ಲ ಕಣಣ್ಣ, ನೀನೇ ದೊಡ್ಡವನು ಎಲ್ಲ ನೀನು. ಹೋಗು ಹೋಗು. ಅಣ್ಣ ಅವನನ್ನು ಬಿಸಾಕು ಬಾ, ಅಟ್ಟಿ ತಕ ಹೋಗಂತ ನಾನು ಬಿಟ್ಕೊಡ್ತೀನಿ, ಆಮೇಲೆ ನೀನು ಹೋಗುವಂತೆ ಬಾ.
ಬಲ ಹೋಗುಮ, ಈ ನನ್ನ ಮಗನ ಜೊತೆ ಏನಿರತ್ತೆ ಮಾತು.
ಹೋಗು ಹೋಗು. ನಿಮ್ಮವ್ವ ಅಲ್ಲಿ ಏನೇನೋ ತಪ್ಪಾಗಿ ತಿಳ್ಕೊಂಡು ಏನೇನೋ ಮಾಡಿತ್ತವಳೆ, ಆದರೆ ನೀನು ಇಂಥ ಹಲ್ಕಟ್ಟು ನನ್ನ ಮಗ ಅಂತ ಗೊತ್ತಿಲ್ಲ ಅವಳಿಗೆ. ಗೊತ್ತಾಗಿದ್ದಿನ ನಿನ್ ತಿಥಿ ಅಂತೂ ಖಂಡಿತ. ಸದ್ಯಕ್ಕೆ ನಿಮ್ಮಿಂದ ನಾನು ದೂರ ಇದ್ದಿದ್ದೆ ಒಳ್ಳೇದಾಯ್ತು ಅಂತ ಅನಿಸ್ತೈತೆ. ಯಾಕಪ್ಪ ಬೇಕು, ಬ್ಯಾಡ ಬೇಡ, ಇವ್ರ ಸವಾಸನೇ ಬೇಡ. ನಾನಂತೂ ಆರಾಮಾಗಿ ನೆಮ್ಮದಿಯಿಂದ ಇದ್ದೀನಿ, ಹಿಂಗೆ ಇದ್ಬಿಡ್ತೀನಪ್ಪ. ಹಾಳಾದವನು ಯಾವಾಗ್ಲೂ ಕುಡ್ಕೊಂಡು ಪಡ್ಕೊಂಡು ಎಲ್ಲರಿಗೂ ಗೋಳಿಕೊಂಡು ಸಾಯ್ತಾ ಇರ್ತಾನೆ. ಅಲ್ಲಿ ಏನು ಎತ್ತ ಅಂತನೂ ನೋಡಲ್ಲ ಮಾಡಲ್ಲ. ಹಾಂ, ಇವನಿಗೆ ಅಲ್ಲ ನಾನು ಮಾಡ್ತಿರೋ ಸರಿನಾ, ಜೀವನಂಟಿಗೆ ಇವನು ತೊಂದರೆ ಕೊಡ್ತಾನೆ ಅಂತ ಜೀವನ್ಗೆ ಹೆಂಗಪ್ಪ ಹೇಳೋದು? ಹಾಂ, ಹೇಳಿದ್ರೆ ಈ ನನ್ನ ಮಗ ಹೊಡಿತಾನೆ, ಹೇಳ್ದೆ ಹೋದರೆ ಪಾಪ ಅವರಿಬ್ಬರು ಇಷ್ಟಪಟ್ಟು ಮದುವೆ ಆಗಿರೋರ್ ಪ್ರೀತಿನ ಒಡೆದಾಕ್ತಂಗೈತೈತೆ. ಹ್ಞೂ, ನನ್ನ ಕೈಲಿ ಏನಾಯ್ತೋ ಏನೋ ಗೊತ್ತಿಲ್ಲ, ಆದರೆ ಸಹಾಯ ಮಾಡೋದು ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು ಆಟೆಯ. ಇನ್ನೇನು ಮಾಡೋಕ್ಕಾಗಲ್ಲ ಕಣಪ್ಪನೇ ನಾನು.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.